ಅವ್ರನ್ನೆಲ್ಲನೂ ಈಗ ಎ ಪಿ ಎಲ್ ಮಾಡ್ತಾರೆ ಸರ್. ತುಂಬ ಲಕ್ಷದ ಇಪ್ಪತ್ತು ಸಾವಿರ ಆದಾಯ ಇದ್ದರೆ ಅಂಥವ್ರಿಗೆಲ್ಲರಿಗೂ ಈಗ ಎ ಪಿ ಎಲ್ ಮಾಡಾಕ್ತವ್ರೆ. ನಮ್ಮ ಅಮ್ಮನಿಗೆ ಮಾಡೋರೆ ಈಗ ಹೇಳ್ಬೇಕು ಅಂತಂದರೆ ಅವ್ರು ಧರ್ಮಸ್ಥಳ ಆಫೀಸಲ್ಲಿ ಇದು ಮಾಡ್ತಾರೆ ಕೆಲಸನ, ಅವ್ರಿಗೇನೆ ಈಗ ಲಕ್ಷಕ್ಕೆ ಲಕ್ಷದ ಇಪ್ಪತ್ತು ಸಾವಿರ ಐತೆ ತಿಂಗಳಿಗೆ ಅಂತಂದ್ಬಿಟ್ಟು, ವರ್ಷಕ್ಕೆ ಅಂತಂದ್ಬಿಟ್ಟು ಇವಾಗ ಬಿ ಎ ಪಿ ಎಲ್ ಮಾಡಾಕ್ಬಿಟ್ಟವ್ರೆ. ಈಗ ಅವ್ರಿಗೆ ಹೆಂಗೆ ಮಾಡಬೇಕು? ಊಟ ತಿಂಡಿ ಎಲ್ಲನೂ ಬರೋ ಒಂದು ಆರು ಸಾವಿರ ಏಳು ಸಾವಿರ ಕೊಡ್ತಾರೆ, ಅದರಲ್ಲೂ ಎಲ್ಲ ಖರ್ಚಿಗೆ ಈಗ ಇವೆಲ್ಲ ಬೆಲೆ ಏರಿಕೆ ಎಲ್ಲ ಆಗೈತೆ. ಅಂಥದ್ರಲ್ಲೂ ಹೆಂಗೆ ಸರ್ ಎಲ್ಲನೂ ಇದು ಮಾಡ್ಕೊ ಹೋಗೋದು, ಮೇಂಟೈನ್ ಮಾಡ್ಕೊ ಹೋಗೋದು?
ಈ ಗ್ಯಾರಂಟಿ ಯೋಜನೆಗಳೆಲ್ಲ ಜಾರಿಗೊಳಿಸಿದಾರಲ್ಲ,
ಏನು ಯೂಸ್ ಇಲ್ಲ ಸರ್ ಅದರಿಂದ. ಈಗ ಇದು ಗೃಹಲಕ್ಷ್ಮಿನೂ ಕೊಡ್ತೀನಿ ಅಂತಂದರು, ಅವನು ಯಾವಾಗ ಬೇಕೋ ಆವಾಗ ಅವ್ರಿಗೆ ಮನ್ಸಿಗೆ ಬಂದಾಗ ಹಾಕ್ತಾರೆ, ಅದು ಏನೂ ಹಾಕೋದಿಲ್ಲ ಕರೆಕ್ಟಾಗಿ. ಇವಂತೂ ಯಾಕೋ ತುಂಬ ಕಷ್ಟ ಆಗ್ಬಿಟ್ಟೈತೆ ಒಟ್ಟಿನಲ್ಲಿ. ಹಳ್ಳಿ ಕಡೆ ಎಲ್ಲ, ನಮ್ಮ ಹಳ್ಳಿ ಕಡೆ ಎಲ್ಲ ಸಿಟಿಯವ್ರೇನೋ ಹೆಂಗೋ ಮ್ಯಾನೇಜ್ ಮಾಡ್ಕೋತಾರೆ. ಈಗ ಅಂತಂದರೆ ಪಿ ಒಗಳಿಗೆ ಅವ್ರಿಗೇನು ಮಾಡೇ ಇಲ್ಲ ಅವರು ಧರ್ಮಸ್ಥಳ ಸಂಸ್ಥೆಲಿ. ಎಲ್ರಿಗೂ ಮೇಲಧಿಕಾರಿಗಳಿಗೆ ಮಾಡಿಲ್ಲ, ಎಸ್ ಪಿಗಳು ಮಾ ಎಸ್ ಪಿಗಳಿಗೆ ಅಷ್ಟೇ ಮಾಡಿರೋದು ಅವರು. ಅದರಲ್ಲೂ ಎ ಪಿ ಎಲ್ ಮಾಡಾಕವ್ರೆ. ಈಗ ತಿಂಗಳು ಸಂಬಳ ಅವರೆಲ್ಲ ಇನ್ನೂ ನಲ್ವತ್ತೈವತ್ತು ಸಾವಿರ ತಗೋತಾರೆ, ಅಂಥವ್ರಿಗೆ ಮಾಡಬೇಕಲ್ವಾ ಫಸ್ಟು, ಅವ್ರಿಗೆ ಮಾಡಿಲ್ಲ. ಈ ಹತ್ತತ್ತು ಸಾವಿರ ಆರಾರು ಸಾವಿರ ತಗೊಳ್ಳೋರಿಗೆಲ್ಲ ಮಾಡೋರು ಈಗ. ಅದರಿಂದ ಲಾಸ್ ಮಾಡ್ತಾರೆ ಸರ್.
ಬಿ ಪಿ ಎಲ್ನ ಎ ಪಿ ಎಲ್ ಮಾಡೋದ್ರಿಂದ ಅನಾನುಕೂಲ,
ಅದುವೇ ಎ ಪಿ ಎಲ್ ಮಾಡಾಕ್ತಾರೆ. ಈಗ ನೆಕ್ಸ್ಟ್ ಫ್ಯಾಕ್ಟ್ರಿಯವ್ರಿಗೂ ಮಾಡ್ತೀವಿ ಅಂತ ಸುದ್ದಿ ಬಂದಿತ್ತು, ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ಒಟ್ಟಿನಲ್ಲಿ.
ತೊಂದರೆ ಆಗ್ತಾ ಇದೆ ಇದರಿಂದ ಬರೋದು.
ಹಾಂ, ತೊಂದರೆ ಆಗ್ತಾಯಿದೆ ಸರ್ ಒಟ್ಟಿನಲ್ಲಿ.
ಅದು ತಿಂಗ ತಿಂಗ ಬರ್ತಾ ಇಲ್ಲ ಸಹ ಇನ್ನೂ ಒಟ್ಟಿನಲ್ಲಿ.
ಕರೆಕ್ಟಾಗಿ ಬರ್ತಾ ಇಲ್ಲ.
ಎಲ್ಲಿ ಬರಕ್ಕ ಸಹ ಅಲ್ಲಿ ಆಬ್ಸೆಂಟ್ ಆಯ್ತು ಇಲ್ಲಿ ಆಬ್ಸೆಂಟ್ ಆಯ್ತು ಅಂತ ಹಲವಾರು ಕಟ್ಟೋದೇ ಆಯ್ತದಲ್ಲ, ಅಲ್ಲೂಲಿ ತಿಂತು ಇಲ್ಲೂಲಿ ತಿಂತು ಅಂತ ಅದೇ ನಷ್ಟ ಆಯ್ತು ಕುಂತದಲ್ಲ. ಏನು ಸೌಲಭ್ಯ?
ಈಗ ಬಸ್ ಫ್ರೀ ಕೊಡ್ತಾರೆ ಅದು.
ಅದು ಮಾಮೂಲಿ.